Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಎಂದಿನಂತೆ ಜಾನಕಿಯ ದಿನ ಮತ್ತೆ ಸಾಗಿತ್ತು. ಹಿಂದಿನ ದಿನದ ಬಗ್ಗೆ ಯಾರೂ ಅವಳನ್ನು ಕೇಳಬೇಡಿ ಎಂದು ರಮೇಶ್ರವರು ಹೇಳಿಬಿಟ್ಟಿದ್ದರು. ಆದರೆ ಅಪ್ಪ ಯೋಚನೆ ಮಾಡಿ ಇದ್ರ ಬಗ್ಗೆ ನೀವಾದರೂ ಎಂದು ಹೇಳಿ ಅಭಿ ಕೆಲಸದ ಮೇಲೆ ಎರಡು ದಿನ ಮೈಸೂರಿಗೆ ಹೋಗಿದ್ದ. ಯಾರಿಗೂ ನೋವು ಬಯಸದ ಜಾನಕಿ ತಾನು ಇಷ್ಟವಿಲ್ಲವೆಂದ ಶ್ರೀರಾಮನ ಸ್ಥಿತಿ ಹೇಗಿರಬಹುದೆಂದು ಅವಳು ಯೋಚನೆಯೂ ಮಾಡಲಿಲ್ಲ. ಎಲ್ಲರ ಜೊತೆ ಪ್ರತಿದಿನದಂತೆ ಮಾತನಾಡಿದರೂ ಅವಳ ಮನಸ್ಸಲ್ಲಿ ಕೊಂಚ ಬೇಸರವಿತ್ತು. ಕಾಲೇಜಿಗೆ ಹೋದಾಗ ಮತ್ತೇನಾದರೂ ಶ್ರೀ ಕಂಡರೆ ಹೇಗೆ ಎಂಬ ಯೋಚನೆಯೂ ಇತ್ತು. ಕಾಲೇಜಿಗೆ ಹೋದ ನಂತರ ಸಂಜೆಯವರೆಗೂ ಶ್ರೀ ಅವಳಿಗಷ್ಟೇ ಅಲ್ಲ, ಬೇರೆ ಯಾರ ಕಣ್ಣಿಗೂ ಕಾಣಲಿಲ್ಲ. ರಮೇಶನೂ ಎಂದಿನಂತೆ ಅವಳ ಜೊತೆ ಆತ್ಮೀಯವಾಗಿ ಮಾತನಾಡಿದ್ದ ಅಷ್ಟೇ. ಇನ್ನು ರಕ್ಷಾಳಿಗೆ ಕಾಲೇಜಿನಲ್ಲಿ ಈ ವಿಷಯ ಯಾರಿಗೂ ಹೇಳಬೇಡ ಎಂದು ಗೌಡರು ಹೇಳಿದ್ದರು. ಕಾಲೇಜು ಮುಗಿಸಿ ಯಾವುದೇ ಭಯವಿಲ್ಲದೆ ಮನೆಯ ಕಡೆಗೆ ಹೊರಟಿದ್ದ ಜಾನಕಿಗೆ ಜೀಪಿನಲ್ಲಿ ಬಂದ ನಾಲ್ಕು ಜನ ಅವಳ ಎದುರಾದರು. ನೋಡೋ ಇವಳೇ ನಮ್ಮಣ್ಣನ್ನ ಇಷ್ಟ ಇಲ್ಲ ಅಂದೋಳು. ಇವಳಾ ಮೇಡಮ್ಮು? ನೋಡೋಕೇನೋ ಸುಮಾರಾಗೇ ಇದ್ದಾಳೆ, ಆದರೂ ನಮ್ಮಣ್ಣಂಗೆ ಮ್ಯಾಚ್ ಆಗ್ತಿದ್ಲೇನೋ? ಅಲ್ಲ, ನಮ್ಮ ಅಣ್ಣನ್ನೇ ಬೇಡ ಅಂದ್ಲಲ್ಲ ಇವಳನ್ನ, ಇವಳ ಮನೆಯವರನ್ನ ಸುಮ್ಮನೆ ಬಿಡ್ತೀವಾ ನಾವು? ಅವಳ ಮುಂದೆಯೇ ಜೀಪ್ ನಿಲ್ಲಿಸಿ ಒಬ್ಬರು ಒಂದೊಂದು ಮಾತನಾಡಿದರು. ಜಾನಕಿ ಹೆದರಿಯೇ ಬಿಟ್ಟಳು ಅವರ ಮಾತಿಗೆ. ಅವರನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಅವಳಲ್ಲಿರಲಿಲ್ಲ. ತನ್ನ ಸ್ಕೂಟಿ ತಿರುಗಿಸಿ ಮನೆಗೆ ನಡೆದಳು. ಅವರು ತಂದಿದ್ದ ಜೀಪ್ ಶ್ರೀಯ ಜೀಪಿನಂತಿತ್ತು ಅಷ್ಟೇ. ಅದನ್ನು ನೋಡಿ ಜಾನಕಿ ಅದು ಶ್ರೀಯದ್ದೇ ಎಂದು ಅಂದುಕೊಂಡಳು. ಗೌಡರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಜಗ್ಗನ ಆಳು ಬೆಳಗ್ಗೆ ನಡೆದ ಘಟನೆಯನ್ನು ಜಗ್ಗನಿಗೆ ಆಗಲೇ ತಿಳಿಸಿದ್ದ. ಹಾಗಾಗಿ ಶ್ರೀ ಮತ್ತೆ ಜಾನಕಿಯನ್ನು ಒಪ್ಪಿಸಲು ಅವಳ ಹಿಂದೆ ಹೋಗುವವನೆಂದು ತಿಳಿದ ಜಗ್ಗ ಅಂದು ಸಂತುವಿಗೆ ಹೊಡೆದ ರೌಡಿಗಳಿಗೆ ಜಾನಕಿಯನ್ನು ಹೆದರಿಸುವಂತೆ ಶ್ರೀಯ ಮೇಲೆ ಇನ್ನೂ ಹೆಚ್ಚು ದ್ವೇಷ ಹುಟ್ಟುವಂತೆ ಮಾಡಲು ಹೇಳಿದ್ದ. ಅದರಂತೆಯೇ ಅವರು ಮಾಡಿದ್ದರು. ಇನ್ನು ಆ ಜೀಪ್ ನೋಡಿ ಜಾನಕಿಗೆ ಅವರು ಶ್ರೀಯ ಕಡೆಯವರೇ ಎಂದೆನಿಸಲು ಅದೇ ತರಹದ ಜೀಪಿನ ವ್ಯವಸ್ಥೆ ಮಾಡಿದ್ದ. ಆದರೆ ಗೌಡರು ಮಾಡಿರುವ ಆಣೆ ಜಗ್ಗನಿಗೆ ಆ ಆಳು ಹೇಳಿರಲಿಲ್ಲ. ಅದು ಅವನಿಗೆ ತಿಳಿದಿರಲೂ ಇಲ್ಲ. ಶ್ರೀ ಜಾನಕಿಯನ್ನು ಒಪ್ಪಿಸಲು ಹೋಗುವನೆಂಬ ತನ್ನ ಈ ತಪ್ಪು ತಿಳುವಳಿಕೆಯೇ ತನ್ನ ವಿರುದ್ಧವಾಗುವುದೆಂದು ಜಗ್ಗನಿಗೆ ಆ ಕ್ಷಣ ತಿಳಿದಿರಲಿಲ್ಲ.
ದಾರಿಯಲ್ಲಿ ನಡೆದಿದ್ದನ್ನು ಮನೆಯಲ್ಲಿ ಹೇಳಬೇಕು ಎಂದುಕೊಂಡೇ ಭಯದಲ್ಲಿ ಮನೆಗೆ ಬಂದಳು ಜಾನಕಿ. ಅವಳು ಒಳಗೆ ಕಾಲಿಡುತ್ತಿದ್ದಂತೆ ರಮೇಶ್ರವರು ಬಂದು. ಜಾನಕಿ, ನಿನಗೇನೂ ತೊಂದರೆ ಆಗಲಿಲ್ಲ ತಾನೆ ಆ ಹುಡುಗನಿಂದ ಎಂದು ಗಾಬರಿಯಲ್ಲೇ ಕೇಳಿದರು. ಅದೇ ಕಾಲೇಜಿನಲ್ಲಿ ಶ್ರೀ ಜಾನಕಿಯನ್ನು ನೋಡಿದ್ದರಿಂದ ಮತ್ತೆ ಕಾಲೇಜಿನಲ್ಲಿ ಜಾನಕಿಯನ್ನು ಕೇಳಿದರೇ ಎಂಬ ಸಣ್ಣ ಅನುಮಾನ ರಮೇಶ್ರವರಿಗೆ ಬೆಳಗ್ಗೆಯಿಂದ ತಲೆಯಲ್ಲಿತ್ತು. ಜಾನು, ಮೊದಲು ಅವ್ರ ಪ್ರಶ್ನೆಗೆ ಉತ್ತರ ಕೊಡು. ಬೆಳಗ್ಗೆಯಿಂದ ನಿಮ್ಮಪ್ಪ ಅದನ್ನೇ ತಲೆಯಲ್ಲಿಟ್ಟುಕೊಂಡು ಟೆನ್ಷನ್ ಮಾಡ್ಕೊಂಡಿದ್ದಾರೆ ನೋಡು ಎಂದರು ಗಿರಿಜಾರವರು. ಅಪ್ಪ, ಏನಾಯ್ತು? ಒಳಬಂದು ಕುಳಿತು ಕೇಳಿದಳು. ಜಾನು, ನಿನ್ನೆ ನೀನು ಆ ಹುಡುಗನಿಗೆ ಇಷ್ಟ ಇಲ್ಲ ಅಂತ ನೇರವಾಗಿ ಹೇಳಿದೆಯಲ್ಲ, ಅದಕ್ಕೆ ಮತ್ತೇನಾದರೂ ಕಾಲೇಜಲ್ಲಿ ನಿನ್ನ ಕೇಳ್ತಾನೇನೋ ಅಂತ ಭಯ ಆಗಿತ್ತಮ್ಮ ಎಂದರು ಅವಳ ಪಕ್ಕ ಕುಳಿತು. ಹೆಣ್ಣು ಹೆತ್ತ ತಂದೆಗೆ ಮಗಳ ಮರ್ಯಾದೆಯ ಹೆದರಿಕೆ ಸಹಜವೇ. ಅವರ ಮಾತು ಕೇಳಿ ಜಾನಕಿಗೆ ತಾನು ಹೇಳಬೇಕು ಎಂದುಕೊಂಡಿದ್ದೆಲ್ಲ ಮನದಲ್ಲೇ ಉಳಿದುಬಿಟ್ಟಿತು. ಇನ್ನೂ ಏನೂ ಹೇಳದೆಯೇ ತನ್ನ ತಂದೆ ಇಷ್ಟು ಯೋಚನೆ ಮಾಡುತ್ತಿದ್ದಾರೆಂದರೆ ದಾರಿಯಲ್ಲಿ ಆ ರೌಡಿಗಳು ಹೇಳಿದ್ದನ್ನೆಲ್ಲ ಅಪ್ಪನ ಮುಂದೆ ಹೇಳಿದರೆ ಅವರೆಷ್ಟು ಯೋಚನೆ ಮಾಡುವರೋ, ಅವರ ಆರೋಗ್ಯದ ಗತಿಯೇನು ಎಂದು ಯೋಚಿಸುತ್ತಾ ಕುಳಿತವಳನ್ನು ರಮೇಶ್ರವರು ಕರೆದರು. ಜಾನು, ಏನು ಯೋಚನೆ ಮಾಡ್ತಿದ್ದೀಯಾ? ಏನಾದರೂ? ನೀವು ಅಂದ್ಕೊಂಡ ಹಾಗೆ ಏನೂ ಆಗಿಲ್ಲ ಅಪ್ಪ. ಹೇಳಬೇಕೆಂದ್ರೆ ಇವತ್ತು ಅವರು ಕಾಲೇಜಿಗೆ ಬಂದಿಲ್ಲ. ಅರ್ಧ ನಿಜ ಅರ್ಧ ಸುಳ್ಳು ಹೇಳಿದಳು. ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತಮ್ಮ. ಅವರ ಮಾತಿಗೆ ಮುಗುಳ್ನಕ್ಕ ಜಾನಕಿ ಮೇಲೆದ್ದು ರೂಮಿಗೆ ನಡೆದಳು. ಈಗ ಮತ್ತೆ ಅವಳ ಪರಿಸ್ಥಿತಿ ಮೊದಲಿನ ಹಾಗೆ ಆಗಿತ್ತು. ತನ್ನನ್ನು ಪ್ರೀತಿಸುವವ ಯಾರೆಂದು ತಿಳಿಯದಿದ್ದಾಗ ಅವನು ಯಾರೆಂಬ ಯೋಚನೆಯಾಗಿದ್ದರೆ, ಅವನು ಯಾರೆಂದು ತಿಳಿದ ಮೇಲೆ ಅವರು ತನ್ನ ಕುಟುಂಬಕ್ಕೆ ಏನು ಮಾಡುವರೋ ಎಂಬ ಭಯವಾಗಿತ್ತು. ಶ್ರೀರಾಮನದ್ದು ಮತ್ತೆ ಅದೇ ಕಥೆಯಾಗಿತ್ತು. ಯಾರ ಜೊತೆನೂ ಮಾತನಾಡದೆ, ಏನೂ ತಿನ್ನದೆ ಸುಮ್ಮನೆ ಕುಳಿತುಬಿಟ್ಟಿದ್ದ. ಯಾವಾಗಲೂ ಕೋಪ, ಹೊಡೆದಾಟ, ಅದರೊಂದಿಗೆ ತುಂಟಾಟ ಮಾಡುತ್ತಾ ಇರುತ್ತಿದ್ದ ಶ್ರೀರಾಮ ಎಲ್ಲೋ ಕಳೆದಂತಾಗಿತ್ತು ಎಲ್ಲರಿಗೂ. ಮಧ್ಯಾಹ್ನ ಊಟಕ್ಕೆಂದು ಕೆಳಗೆ ಬರದ ಶ್ರೀಯನ್ನು ಕಂಡು ಅಜ್ಜಿ ಅವನಿಗೆ ಇಷ್ಟವೆಂದು ಕೋಳಿ ಸಾರು ಮಾಡಿ ತಟ್ಟೆ ಹಿಡಿದು ಅವನ ಹತ್ತಿರ ಬಂದರು. ದಣಿ, ನಿನಗಂತ ಕೋಳಿ ಸಾರು ಮಾಡಿದ್ದೀನೋ, ಹಿಡಿಯೋ ಬೇಗ ಊಟ ಮಾಡು ಎಂದು ಚಿಕ್ಕ ಮಕ್ಕಳಿಗೆ ಹೇಳುವ ಹಾಗೆ ನಗುತ್ತಾ ಹೇಳಿ ಒಂದು ತುತ್ತನ್ನು ಶ್ರೀಯ ಬಾಯಿಗೆ ಇಡಲು ಹೋದರು ನಿಂಗಮ್ಮಜ್ಜಿ. ಬೇಡ ಎಂಬಂತೆ ಮುಖ ತಿರುಗಿಸಿಬಿಟ್ಟ ಶ್ರೀರಾಮ. ದಣಿ ಎಂದಿತು ಸಣ್ಣ ಧ್ವನಿಯಲ್ಲಿ ಅಜ್ಜಿ. ಅವರನ್ನು ನೋಡದೆ ಸುಮ್ಮನೆ ಕುಳಿತಿದ್ದ. ಅಷ್ಟರಲ್ಲೇ ಗೌಡರು ಮೇಲೆ ಹತ್ತಿ ಬಂದರು. ಬೇಸರದಲ್ಲಿ ಗೌಡರ ಮುಖ ನೋಡಿದ ನಿಂಗಮ್ಮಜ್ಜಿಯನ್ನು ನೋಡಿಯೇ ಗೌಡರಿಗೆ ಅರ್ಥವಾಯಿತು.
ಅವರ ಕೈಯಲ್ಲಿದ್ದ ತಟ್ಟೆ ತೆಗೆದುಕೊಂಡು ಶ್ರೀಯ ಕಾಲು ಸರಿಸಿ ಅವನ ಪಕ್ಕ ಕುಳಿತರು. ಅವರು ಮುಟ್ಟಿದ ಸ್ಪರ್ಶಕ್ಕೆ ತನ್ನ ಕಾಲು ಮಡಚಿ ಕುಳಿತು ಗೌಡರ ಮುಖ ನೋಡಿದ ಶ್ರೀ. ಅಪ್ಪಯ್ಯ, ನನಗೆ ಅವರು ಬೇಕು ಅಪ್ಪಯ್ಯ. ಬೆಳಗಿನ ಅವರ ಕೋಪ ಮರೆತು ಮತ್ತೆ ಮಗುವಾಗಿ ತನ್ನ ತಂದೆಯ ಮುಂದೆ ಕುಳಿತು ಶಾಂತವಾಗಿ ಕೇಳಿದ. ಇಷ್ಟು ವರ್ಷ ನಿನ್ನ ಬೆಳೆಸಿದ ನಾನು, ನಿಮ್ಮಜ್ಜಿ, ನಿಮ್ಮವ್ವ ಎಲ್ರಿಗಿಂತ ನಿನಗೆ ಆ ಹುಡುಗಿ ಹೆಚ್ಚಾದಳೇನೋ ಶ್ರೀರಾಮ. ಈ ಥರ ನೋಡೋಕಾ ನಾವು ನಿನ್ನನ್ನು ಹುಲಿಯಾಗಿ ಬೆಳೆಸಿದ್ದು? ನಿಮ್ಮಣ್ಣ ಕುಡಿದು ಕುಡಿದು ಹಾಳಾಗ್ತಿದ್ದಾನೆ, ಎಷ್ಟು ಹೇಳಿದ್ರೂ ಕೇಳೋಲ್ಲ. ನೀನಾದರೂ ನಮ್ಮ ಅಪ್ಪನ ಹಾಗೆ ಊರು ನೋಡ್ಕೋತೀಯಾ ಅಂದ್ಕೊಂಡಿದ್ದೆ. ಆದರೆ ನೀನು ಹೀಗೆ ಕೂತ್ಕೊಂಡ್ರೆ ನಾನೊಬ್ಬನಾದರೂ ಏನು ಮಾಡಲೋ? ನಿನ್ನನ್ನು ಹೀಗೆ ನೋಡ್ತಿದ್ರೆ ನನಗೆ ಏನೂ ಕೆಲಸ ಮಾಡೋಕ್ಕೆ ಮನಸ್ಸು ಬರಲ್ವೋ? ಅಲ್ಲಿ ನೋಡು, ಅವ್ವನೂ ಅಳ್ತಾನೇ ಇದ್ದಾಳೆ ನಿನ್ನನ್ನು ನೋಡಿ. ಮೊಮ್ಮಕ್ಕಳು ನಗು ಕಾಣೋ ವಯಸ್ಸಲ್ಲಿ ಮಕ್ಕಳು ನೋವು ನೋಡಲೇನೋ ನಾನು? ಗಿಣಿಗೆ ಹೇಳುವ ಹಾಗೆ ಚಂದವಾಗಿ ಶ್ರೀಯ ಮನಸ್ಸಿಗೆ ತಾಗುವಂತೆ ಹೇಳಿ ಕಣ್ಣೀರಿಟ್ಟರು. ಅಪ್ಪಯ್ಯ, ಅಳಬೇಡಿ ಅಪ್ಪಯ್ಯ. ಹೀಗಾಯ್ತು ಅಂತ ನನಗೆ ನಾನು ಏನೂ ಮಾಡ್ಕೊಳ್ಳಲ್ಲ ಅಪ್ಪಯ್ಯ. ನನಗೇನೂ ಆಗೋದೂ ಇಲ್ಲ, ಹೆದರಬೇಡಿ. ನಾನು ಇಷ್ಟಪಟ್ಟಿದ್ದು ಸಿಗದೇ ಇರೋದು ಇದೇ ಮೊದಲು ಅಲ್ವಾ? ಆ ನೋವನ್ನು ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಷ್ಟೇ ಎಂದ ಅವರ ಕೈ ಮೇಲೆ ತನ್ನ ಕೈ ಇಟ್ಟು. ಏನಾದರೂ ಮಾಡ್ಕೊಳ್ಳೋ ಅಷ್ಟು ಹೇಡಿ ಅಲ್ಲ ನನ್ನ ಮಗ ಅಂತ ನನಗೆ ಗೊತ್ತು ಎಂದು ಅವನ ಬಾಯಿಗೆ ತುತ್ತಿಟ್ಟರು. ಅಪ್ಪಯ್ಯ, ಎಲ್ಲನೂ ಮರೆಯೋಕ್ಕಂತೂ ಆಗೋಲ್ಲ ಅಪ್ಪಯ್ಯ ನನಗೆ. ಆದರೆ ನನ್ನ ನಾನು ಸಮಾಧಾನ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಬೇಕು ಅಪ್ಪಯ್ಯ ಎಂದ ಶ್ರೀ ಬಾಯಲ್ಲಿದ್ದ ಅನ್ನವನ್ನು ಜಗಿಯುತ್ತಾ. ಅದೆಲ್ಲ ನನಗೂ ಗೊತ್ತೋ, ಆದರೆ ಹೀಗೆ ಊಟ ಬಿಟ್ಟು ಮಂಕಾಗಿ ಕೂತ್ಕೋಬೇಡವೋ ಶ್ರೀರಾಮ ಎಂದು ಮತ್ತೊಂದು ತುತ್ತನ್ನು ಅವನ ಬಾಯಲ್ಲಿಟ್ಟರು. ತಾಯಿ ತನ್ನ ಮಗುವಿಗೆ ಚಂದಮಾಮನನ್ನು ತೋರಿಸಿ ಊಟ ಮಾಡಿಸುವಂತಿತ್ತು ಆ ದೃಶ್ಯ. ಅಜ್ಜಿ ನೋಡುತ್ತಾ ತಮ್ಮ ಕಣ್ಣೀರು ಒರೆಸುತ್ತಾ ನಿಂತಿದ್ದರು. ಊಟ ಮಾಡ್ತೀನಿ ಅಪ್ಪಯ್ಯ, ಆದರೆ ನನ್ನ ನೋವು ಕಡಿಮೆ ಆಗೋವರೆಗೂ ಯಾರೂ ಬಲವಂತ ಮಾಡಬೇಡಿ ನನ್ನನ್ನು. ಈ ಶ್ರೀರಾಮ ಯಾವತ್ತಿದ್ರೂ ಗೌಡ್ರ ಮಗನೇ ಅಪ್ಪಯ್ಯ ಎಂದು ಗೌಡರ ಕಣ್ಣೊರೆಸಿ, ಅಜ್ಜಿ ಕೋಳಿ ಸಾರು ಸೂಪರ್ ಎಂದ ಮುಗುಳ್ನಗುತ್ತಾ. ಸಮಾಧಾನವಾಯಿತು ಅಲ್ಲಿದ್ದ ಇಬ್ಬರಿಗೂ. ಶ್ರೀಗೆ ಗೌಡರು ಹೇಳಿದ ಮಾತುಗಳೆಲ್ಲ ಚೆನ್ನಾಗಿಯೇ ಅರ್ಥವಾಗಿದ್ದವು. ತನ್ನ ನೋವನ್ನು ಎಲ್ಲರಿಗೂ ತೋರಿಸುತ್ತಾ ಅವರಿಗೂ ನೋವು ಕೊಡುತ್ತಿದ್ದೇನೆ ಎಂದೆನಿಸಿತವನಿಗೆ. ಈ ಹಿರಿಯ ಜೀವಗಳ ಖುಷಿಗೋಸ್ಕರ ತನ್ನ ನೋವನ್ನು ಬಚ್ಚಿಟ್ಟು ಸುಮ್ಮನೆ ಊಟ ಮಾಡಿದ. ನೋಡು, ರಾತ್ರಿ ಊಟಕ್ಕೆ ಕೆಳಗಿಳಿದು ನೀನೇ ಬರಬೇಕು ಆಯ್ತಾ ಎಂದರು ಗೌಡರು ಮೇಲೆದ್ದು. ಸರಿ ಅಪ್ಪಯ್ಯ ಎಂದು ನೀರು ಕುಡಿದ ಶ್ರೀ ಅಜ್ಜಿಯ ಕೈಗೆ ನೀರಿನ ತಂಬಿಗೆ ಇಟ್ಟ. ನಗುತ್ತಾ ಅಲ್ಲಿಂದ ಕೆಳನಡೆದರು ಗೌಡರು. ಅವರ ಹಿಂದೆಯೇ ಅಜ್ಜಿ ನಡೆದರು.
ಸಂಜೆಯ ಸಮಯ ಎಂಟು ಗಂಟೆ ದಾಟಿತ್ತು. ಟ್ಯೂಷನ್ಗೆಂದು ಚಿಕ್ಕ ಮಕ್ಕಳು ಬಂದಿದ್ದರು. ರಮೇಶ್ರವರು ಯಾರೋ ಒಂದು ಹುಡುಗನ ಪೋಷಕರು ಬಂದಿದ್ದಾರೆಂದು ಹೊರನಡೆದಿದ್ದರು. ಗಿರಿಜಾರವರು ಒಳಗಡೆ ರೂಮಿನಲ್ಲಿ ಇದ್ದರೆ ಸುಧಾ ಮೇಲಿನ ರೂಮಿನಲ್ಲಿದ್ದಳು. ಹಾಲ್ನಲ್ಲಿ ಜಾನಕಿ ಪುಸ್ತಕ ಹಿಡಿದು ಅಲ್ಲಿದ್ದ ಮಕ್ಕಳಿಗೆ ಏನೋ ಹೇಳುತ್ತಿದ್ದಳು. ಅದರಲ್ಲೊಬ್ಬ ಎದ್ದು ಜಾನಕಿಯ ಹತ್ತಿರ ಬಂದವನೇ ಅವಳ ಕೈಗೆ ಒಂದು ಹಾಳೆಯನ್ನಿಟ್ಟ. ಏನೋ ಇದು? ಅವನ ಪುಟ್ಟ ಕೈ ಹಿಡಿದು ಕೇಳಿದಳು. ಹೊರಗಡೆ ಅಂಕಲ್ ಕೊಟ್ರು, ಯಾರಿಗೂ ತೋರಿಸ್ಬೇಡ, ನಿನಗೇ ಕೊಡು ಅಂದ್ರು ಎಂದಿತು ತನ್ನ ಮಾತುಗಳಲ್ಲಿ. ಆಶ್ಚರ್ಯದಿಂದಲೇ ಅದನ್ನು ತೆಗೆದುಕೊಂಡ ಜಾನಕಿ ಬಿಡಿಸಿ ಓದಿದಳು. ನನಗೆ ನೀನೇ ಬೇಕು, ನಿನ್ನನ್ನು ಪ್ರೀತಿಸುವವ ಎಂದು ಬರೆದಿತ್ತು. ಓದಿದ ಜಾನಕಿ ನಿಂತಲ್ಲೇ ನಡುಗಿಬಿಟ್ಟಳು. ರಮೇಶ್ರವರು ಒಳಬರುತ್ತಿದ್ದಂತೆ ಅದನ್ನು ಮುದ್ದೆ ಮಾಡಿ ಅವರಿಗೆ ಕಾಣದ ಹಾಗೆ ತನ್ನ ದುಪ್ಪಟ್ಟದಲ್ಲಿ ಮುಚ್ಚಿದಳು. ಹೊರಬಂದು ನೋಡಿದರೆ ಯಾರೂ ಕಾಣಲಿಲ್ಲ. ಆ ಹಾಳೆಯನ್ನು ಎಸೆಯಲೆಂದು ಮೇಲೆ ತನ್ನ ರೂಮಿಗೆ ಬಂದರೆ ಸುಧಾ ಟೆರೇಸಿನ ಚೇರಿನಲ್ಲಿ ಕುಳಿತಿದ್ದಳು. ಅಷ್ಟರಲ್ಲಿ ಗಿರಿಜಾರವರು ಜಾನಕಿ ಎಂದು ಕೂಗಿದರು. ಹಾಳೆಯನ್ನು ಎಸೆಯಲೂ ಆಗದೆ ತನ್ನ ಬ್ಯಾಗಿನಲ್ಲಿಟ್ಟು ಕೆಳಗೆ ಬಂದಳು. ಅಲ್ಲ, ಇಷ್ಟ ಇಲ್ಲ ಅಂತ ಹೇಳಿದ್ಮೇಲೂ ಯಾಕೆ ಇಷ್ಟೊಂದು ಕಾಡ್ತಿದ್ದಾನೆ ಈ ಮನುಷ್ಯ? ನನ್ನ ಫ್ಯಾಮಿಲಿನೂ ಬಿಡೋದಿಲ್ಲ ಅಂದ್ರಲ್ಲ ಆ ರೌಡಿಗಳು, ಅಂದರೆ ಇವರು ಏನು ಮಾಡಬೇಕು ಅಂದ್ಕೊಂಡಿದ್ದಾರೆ ನಮ್ಮನ್ನು? ಹೀಗೆ ಅವಳ ತಲೆಗೆ ಕೆಟ್ಟ ಯೋಚನೆಗಳೇ ಬರತೊಡಗಿದವು. ಅದೇ ಯೋಚನೆಯಲ್ಲಿದ್ದರೂ ಯಾರಿಗೂ ತೋರಿಸಿಕೊಳ್ಳದೆ ದಿನ ಕಳೆದಳು. ಶ್ರೀ ಜಾನಕಿಯನ್ನು ಒಪ್ಪಿಸಲೆಂದು ಬಂದರೆ ಜಾನಕಿ ಅವನನ್ನು ಮತ್ತೆ ತಿರಸ್ಕರಿಸಬೇಕು. ಶ್ರೀಯನ್ನು ಜಾನಕಿ ಒಪ್ಪಲೇಬಾರದೆಂದು ಮುಂದಾಲೋಚನೆ ಮಾಡಿದ ಜಗ್ಗ ರಮೇಶನಿಗೆ ಹೇಳಿ ಆ ಹಾಳೆಯನ್ನು ಬರೆಸಿ ಹೇಗಾದರೂ ಜಾನಕಿಯ ಕೈ ಸೇರುವಂತೆ ಮಾಡೆಂದು ಹೇಳಿದ್ದ. ಅವನ ಯೋಜನೆ ಅವಳ ಕುಟುಂಬಕ್ಕೆ ತೊಂದರೆ ಕೊಡಬೇಕೆಂದು ಆಗಿರಲಿಲ್ಲ. ಜಾನಕಿಗೆ ಶ್ರೀಯ ಮೇಲೆ ದ್ವೇಷ ಹುಟ್ಟಬೇಕು ಅಷ್ಟೇ. ಅದೇ ರೀತಿ ರಮೇಶ್ ಸಂಜೆ ಜಾನಕಿಯ ಮನೆಯ ಮುಂದೆ ಬಂದು ಟ್ಯೂಷನ್ಗೆಂದು ಅವಳ ಮನೆ ಒಳಗೆ ಹೋಗುತ್ತಿದ್ದ ಚಿಕ್ಕ ಹುಡುಗನ ಕೈಗೆ ಚಾಕ್ಲೇಟ್ ಆಸೆ ತೋರಿಸಿ ಜಾನಕಿಗೆ ಕೊಡು ಎಂದು ಕೊಟ್ಟು ಕಳುಹಿಸಿದ್ದ. ಜಗ್ಗನ ಈ ದುರಾಲೋಚನೆಯಿಂದ ತಪ್ಪೇ ಮಾಡದ ಶ್ರೀಯನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ರಮೇಶನ ಕುತಂತ್ರಕ್ಕೆ ಒಳಗಾದ ಜಾನಕಿ ಶ್ರೀಯ ಜೊತೆ ಮದುವೆ ಇಷ್ಟವಿಲ್ಲ ಎಂದು ಹೇಳಿ ಯಾರಿಗೂ ಹೇಳಲಾಗದ ಸಂಕಟ ಮತ್ತೆ ಅನುಭವಿಸುತ್ತಿದ್ದಳು. ಮತ್ತೆ ಮರುದಿನ ಕಾಲೇಜಿಗೆ ನಡೆದಾಗ ಸಂಜೆ ತನಕ ಯಾವುದೇ ತೊಂದರೆಯಂತೂ ಆಗಿರಲಿಲ್ಲ. ಆದರೆ ಅವಳ ಮನಸ್ಸಲ್ಲಿದ್ದದ್ದು ಶ್ರೀ ಒಬ್ಬ ರೌಡಿ ಎಂದೇ. ಅದಲ್ಲದೆ ಜಗ್ಗನ ಕುತಂತ್ರಕ್ಕೆ ಶ್ರೀಯ ಮೇಲಿನ ಕೆಟ್ಟ ಅಭಿಪ್ರಾಯ ಇನ್ನೂ ಹೆಚ್ಚೇ ಆಗಿತ್ತು.
ಮನೆಗೆ ಬರುವ ದಾರಿಯಲ್ಲಿ ಏನಾಗುವುದೋ ಎಂದು ಹೆದರಿಯೇ ಕಾಲೇಜನ್ನು ಬಿಟ್ಟು ಮನೆಯ ಅರ್ಧ ದಾರಿಗೆ ಬರುತ್ತಿದ್ದಂತೆ ರಮೇಶ್ ಎದುರಾದ. ಅವನ ಕೈಗೆ, ಹಣೆಗೆ ಬ್ಯಾಂಡೇಜ್ ಹಾಕಿತ್ತು. ಮುಖದಲ್ಲಿ ಅಲ್ಲಲ್ಲಿ ಗಾಯವಾಗಿತ್ತು. ಜಾನಕಿಯನ್ನು ನೋಡಿ ನಿಲ್ಲುವಂತೆ ಕೈಸನ್ನೆ ಮಾಡಿದ. ಅವನನ್ನು ನೋಡಿ ಜಾನಕಿ ಸ್ಕೂಟಿ ನಿಲ್ಲಿಸಿ ಕೆಳಗಿಳಿದಳು. ಸರ್, ಏನಾಯ್ತು? ಏನಿದೆಲ್ಲ ಗಾಯ, ಬ್ಯಾಂಡೇಜ್? ಆತಂಕದಿಂದಲೇ ಕೇಳಿದಳು. ಜಾನಕಿ ಮೇಡಂ, ಯಾರೋ ನಿಮ್ಮನ್ನ ಇಷ್ಟಪಡೋನಂತೆ. ಅವನು ನಿಮ್ಮ ಜೊತೆ ನಾನು ಮಾತಾಡೋದನ್ನ ಯಾವಾಗ ನೋಡಿದಾನೋ ಗೊತ್ತಿಲ್ಲ. ಅವನ ಕಡೆ ಹುಡುಗರು ಬಂದು ನಮ್ಮ ಅಣ್ಣನ ಮದುವೆ ಆಗೋ ಹುಡುಗಿ ಜೊತೆ ಮಾತಾಡ್ತೀಯಾ ಅಂತ ನಿನ್ನೆ ಮನೆಗೆ ಹೋಗುವಾಗ ಚೆನ್ನಾಗಿ ಹೊಡೆದುಬಿಟ್ರು ಮೇಡಂ ಎಂದ ನೋವಿನಲ್ಲಿ. ಮಾತೇ ಬರದಂತಾದಳು ಜಾನಕಿ. ಅವಳನ್ನು ನೋಡಿ ಮಾತು ಮುಂದುವರೆಸಿದ ರಮೇಶ್, ನೋಡಿ ಮೇಡಂ ಹೇಗೆ ಹೊಡೆದಿದ್ದಾರೆ. ಅದಕ್ಕೆ ಇವತ್ತು ಕಾಲೇಜಿಗೆ ಬಂದಿಲ್ಲ ನಾನು. ಕಾಲೇಜಲ್ಲಿ ಇದನ್ನೆಲ್ಲ ನಿಮ್ಮ ಮುಂದೆ ಹೇಳೋದು ಸರಿ ಇರಲ್ಲ ಅಂತ ಇಲ್ಲಿ ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಜಗ್ಗ ಹೇಳಿಕೊಟ್ಟ ಹಾಗೆ ಒಂದೂ ಬಿಡದೆ ಎಲ್ಲ ಹೇಳಿದ. ನನ್ನಿಂದ ಆದ ತೊಂದರೆಗೆ ಸಾರಿ ಸರ್ ಎಂದಳು ಜಾನಕಿ. ಪರವಾಗಿಲ್ಲ ಮೇಡಂ, ನೀವು ಹುಷಾರು ಎಂದು ಅಲ್ಲಿಂದ ಆಟೋ ಹತ್ತಿ ನಡೆದ ರಮೇಶ್. ನಡೆದದ್ದು ಇಷ್ಟೇ. ಹಿಂದಿನ ದಿನ ಜಾನಕಿಗೆ ಚೀಟಿ ತಲುಪಿಸಿದ ನಂತರ ನೇರವಾಗಿ ಜಗ್ಗನ ಕಡೆ ನಡೆದ ರಮೇಶ್ ಅವನ ಹತ್ತಿರ ಸ್ವಲ್ಪ ಹೆಚ್ಚು ಹಣ ಕೇಳಿದ್ದ. ಅದರಿಂದ ಕೋಪಗೊಂಡ ಜಗ್ಗ ತನ್ನ ಹುಡುಗರಿಂದ ರಮೇಶನಿಗೆ ಚೆನ್ನಾಗಿ ಹೊಡೆಸಿ ಹೇಳಿದ್ದನ್ನು ಮಾಡು ಎಂದು ಅವನು ಕೇಳಿದಷ್ಟು ಹಣ ಕೊಟ್ಟಿದ್ದ. ಅದರಂತೆಯೇ ರಮೇಶ್ ಬಂದು ಜಾನಕಿಯ ಮುಂದೆ ನಾಟಕವಾಡಿದ್ದ. ಮತ್ತೆ ಜಾನಕಿ ಶ್ರೀಯನ್ನೇ ತಪ್ಪಾಗಿ ತಿಳಿದಳು. ರಮೇಶನಿಗೆ ಹೊಡೆದದ್ದು ಶ್ರೀ ಎಂದೇ ನಂಬಿದಳು. ಮನೆಗೆ ಬಂದವಳೇ ಮತ್ತೊಮ್ಮೆ ಎಲ್ಲವನ್ನೂ ಯೋಚನೆ ಮಾಡಿ ನಾಳೆ ಅಭಿ ಊರಿನಿಂದ ಬಂದ ನಂತರ ಅವನ ಮುಂದೆ ನಡೆದ ಎಲ್ಲವನ್ನೂ ಹೇಳಬೇಕು ಎಂದು ನಿರ್ಧರಿಸಿದಳು. ಶ್ರೀರಾಮ ಗೌಡರು ಹೇಳಿದ ಹಾಗೆ ಕೆಳಗಿಳಿದು ಬಂದು ತಿಂಡಿ, ಊಟ ಮಾಡುತ್ತಿದ್ದನಷ್ಟೆ. ಆದರೆ ಮನೆಯಿಂದ ಹೊರಗೆ ಕಾಲಿಟ್ಟಿರಲಿಲ್ಲ. ಮೊದಲಿನ ಹಾಗೆ ಕೋಪವಿಲ್ಲ. ಯಾರ ಜೊತೆಯೂ ತುಂಟತನದ ಮಾತುಗಳಿಲ್ಲ. ಸರಿಯಾಗಿ ಊಟ ನಿದ್ದೆ ಇಲ್ಲದೆ ಅವನ ಮುಖ ಕಳೆಗುಂದಿತ್ತು. ಶೇವ್ ಮಾಡದೆ, ತನ್ನಿಷ್ಟದಂತೆ ತನ್ನ ಪ್ರಿಯವಾದ ಕೂದಲನ್ನು ಸೆಟ್ ಮಾಡದೆ ಯಾವುದರಲ್ಲೂ ಆಸಕ್ತಿಯೇ ಇಲ್ಲದಂತಾಗಿತ್ತು ಅವನ ಮನಸ್ಥಿತಿ. ಕೆಳಗೆ ಬಂದು ಎರಡು ತುತ್ತು ಊಟ ಮಾಡಿದನೆಂದರೆ ಮತ್ತೆ ತನ್ನ ಕೋಣೆಗೆ ಹೋಗಿ ಸುಮ್ಮನೆ ಕುಳಿತುಬಿಡುತ್ತಿದ್ದ. ಸಂತು ಮತ್ತು ಸೀನನಿಗಂತೂ ಅವರ ಜೊತೆಯಿದ್ದ ದೊಡ್ಡ ಶಕ್ತಿಯೇ ಕಳೆದಂತಾಗಿತ್ತು. ಶ್ರೀಯ ಈ ಮೌನ ಯಾರಿಗೂ ಸಹಿಸದಾಗಿತ್ತು. ಅಂದು ಸಂಜೆ ಗೌಡರು ಮನೆಗೆ ಬರುತ್ತಿದ್ದಂತೆ ನಿಂಗಮ್ಮಜ್ಜಿ ಮಾತಿಗಿಳಿದರು. ರುದ್ರ, ನನ್ನ ದಣಿನ ಈ ರೀತಿ ನೋಡ್ಕೊಂಡು ಇರೋ ಶಕ್ತಿ ನನಗಿಲ್ಲ. ಅದಕ್ಕೆ ನಾನೇ ಆ ಹುಡುಗಿ ಮನೆಗೆ ಹೋಗಿ ಒಂದ್ಸಾರಿ ಮಾತಾಡ್ಕೊಂಡು ಬರೋಣ ಅಂತ ಇದೀನೋ.
ಅವ್ವ, ನೀನೇನೋ ಶ್ರೀ ಹಾಗೆ ಯೋಚನೆ ಮಾಡ್ತಿದೀಯಲ್ಲ. ಆ ಹುಡುಗಿ ಇಷ್ಟ ಇಲ್ಲ ಅಂತ ಹೇಳಿದ ಮೇಲೂ ನಾವು ಒತ್ತಾಯ ಮಾಡೋದು ತಪ್ಪಾಗುತ್ತವ್ವ ಎಂದರು ಗೌಡರು. ಹೌದೋ, ನೀನು ಹೇಳೋದು ನನಗೆ ಅರ್ಥ ಆಗುತ್ತೆ. ಆದರೆ ನನ್ನ ದಣಿನ ಹೀಗೆ ನೋಡೋ ಬದಲು ನಾನು ಸಾಯೋದೇ ಸರಿ ಅನಿಸುತ್ತೋ ನನಗೆ. ಒಂದು ಸಾರಿ ಅವನ ಮನೆಗೆ ಹೋಗಿ ನನ್ನ ದಣಿ ಆ ಹುಡುಗಿ ಮೇಲೆ ಜೀವನೇ ಇಟ್ಟಿದ್ದಾನೆ ಅಂತ ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಪಡ್ತೀನೋ. ಮುಂದಿಂದು ಆ ದೇವರಿಗೆ ಬಿಟ್ಟಿದ್ದು ಬೇಸರದಲ್ಲಿಯೇ ಮಾತನಾಡಿದರು. ಸರಿನವ್ವ, ನಿನ್ನಿಷ್ಟ. ಆದರೆ ಈ ವಿಷಯನ ಶ್ರೀಗೆ ಹೇಳಬೇಡ. ಮತ್ತೆ ಅವನ ಮನಸ್ಸಲ್ಲಿ ಆಸೆ ಹುಟ್ಟಾಕೋದು ಬೇಡ. ಅವನಿಗೆ ಗೊತ್ತಾದರೆ ಮತ್ತೆ ಅವನು ಅದನ್ನು ಮನಸ್ಸಿಗೆ ತಗೋತಾನೆ ಎಂದು ಅಲ್ಲಿಂದ ಎದ್ದು ನಡೆದರು ಗೌಡರು. ನೀ ಹೇಳ್ದಂಗೆ ಆಗಲಿ ಎಂದಿತು ಅಜ್ಜಿ. ರಾತ್ರಿ ಊಟ ಮಾಡಿ ತನ್ನ ಕೋಣೆಗೆ ಬಂದ ಶ್ರೀ, ಜಾನಕಿಯ ನೆನಪಿಗೆಂದು ಇಟ್ಟಿದ್ದ ಅವಳು ಇಂಕ್ ಚೆಲ್ಲಿದ್ದ ಶರ್ಟನ್ನು ಕಬೋರ್ಡಿನಿಂದ ಹೊರತೆಗೆದು ತನ್ನ ಎದೆಯ ಮೇಲಿಟ್ಟುಕೊಂಡು ಮಲಗಿದ. ಅದೇನೋ ಹೆಚ್ಚಾಗಿ ಮನೆಯಲ್ಲೇ ಇರದವನು ಮೂರು ದಿನಗಳಿಂದ ಮನೆಯಲ್ಲೇ ಇದ್ದದ್ದು ಜಗ್ಗನಿಗೆ ತನ್ನ ಕಾರ್ಯ ಸಾಧಿಸಲು ಸಹಾಯವೇನೋ ಆಗಿತ್ತು. ಆದರೆ ಶ್ರೀ ಮನೆಯಿಂದ ಹೊರಗೆ ಕಾಲಿಟ್ಟಿರಲಿಲ್ಲ ಎಂಬುದು ಜಗ್ಗನಿಗೆ ತಿಳಿದಿದ್ದರೂ ದಡ್ಡನಂತೆ ಮೇಲಾದ ಮೇಲೊಂದು ಯೋಜನೆಯನ್ನು ಹೆಣೆಯುತ್ತಲೇ ಇದ್ದ. ಶ್ರೀರಾಮನಿಗೆ ನೋವು ಕೊಡಬೇಕೆಂದು ರೂಪಿಸಿದ ಅವನ ಯೋಜನೆಯೇ ಶ್ರೀಗೆ ಜಾನಕಿಯನ್ನು ಸೇರುವಂತೆ ಮಾಡುವುದರಲ್ಲಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ ಪ್ರತಿಲಿಪಿ ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.